ನಮ್ಮ ಬೇಡಿಕೆ ಏನಿತ್ತು, ಫಸ್ಟು ಆ ಪಿ ಸಿ ಸಸ್ಪೆಂಡ್ ಆಗ್ಬೇಕು, ಮತ್ತೊಂದು ಪಿ ಸಿ ಸಸ್ಪೆಂಡ್ ಆಗ್ಬೇಕು. ಆ ಸಿ ಪಿ ಎನ್ ನಿಮಗೆ ಸಸ್ಪೆಂಡ್ ಮಾಡಕ್ಕೆ ಹೋಗಲು ಅವನ ಬಗ್ಗೆ ಸಸ್ಪೆನ್ಷನ್ಗೆ ರಿಪೋರ್ಟ್ ಹಾಕಿ ಕಳಿಸ್ರಿ. ಪದೇ ಪದೇ ನರೇಂದ್ರ ಗ್ರಾಮದಾಗ ಇಂಥವು ಯಾವುದು ಮರುಕಳಿಸದಂತೆ ನೋಡ್ಕೊಳ್ಳೋದು ನಿಮ್ಮ ಕೆಲಸ. ಅಲ್ಲಿ ಸ ಸಾಮಾನ್ಯ ಜನರಿಗೆ ಹೋಗಿ ಏನು ಹೆದರಿಕೆಯನ್ನು ನೀವು ಸೃಷ್ಟಿ ಮಾಡ್ತಾ ಇದ್ದೀರ, ಹೆದರ್ಸೋದು ಬೆದರ್ಸೋದು ಮಾಡತ್ತೀರಲ್ಲ, ಇವೆಲ್ಲ ಬಂದ್ ಆಗ್ಬೇಕು. ನಾವು ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ನಾವು ಸಪೋರ್ಟ್ ಮಾಡೋದಿಲ್ಲ. ಅಲ್ಲಿ ಜನಸಾಮಾನ್ಯರ ಜೀವನ ಸರಳವಾಗಿ ನಡಿಬೇಕು, ಯಾರಿಗೂ ಸಹಿತ ತೊಂದರೆ ಆಗಬಾರ್ದು. ಮತ್ತು ನೀವು ಆಗಾಗಲೇ ಒಂದು ಭರವಸೆಯನ್ನು ಕೊಟ್ಟಿದ್ದೀರಿ ನಮಗೆ, ಆ ಇಮಿಡಿಯೇಟ್ ಆ ಪಿ ಸಿಯನ್ನು ಸಸ್ಪೆಂಡ್ ಮಾಡಿಸುವಂಥದ್ದು ನಾವು ಮಾಡ್ತೇವೆ ಅಂತೇಳಿ. ಅದನ್ನು ನಾವು ಒಪ್ಕೊಂಡೆ ಜೈತಿರ್ತವ್ರ ಈ ಮನವಿ ಕೊಟ್ಟು ಹೋಗೋನು. ಎರಡು ದಿನ ಟೈಮ್ ಕೊಡೋನು, ಎರಡು ದಿನ ಎರಡು ದಿನ ಟೈಮ್ ಕೊಡೋನು. ಆಗಲಿಲ್ಲ ಅಂದ್ರೆ ಸೀದಾ ಬಂದು ಮತ್ತೆ ನಾವು ಇಲ್ಲೇ ಸಾವಿರ ಮಂದಿ ಕರ್ಕೊಂಬಂದು ಕುಂದ್ರು. ಕರೆಕ್ಟ್ ಏನಪ್ಪ ಇದ?
ಹಾಂ ರೀ.
ಹೆಂಗಪ್ಪ ನರೇಂದ್ರದವ್ರ? ಹಾಂ ಜೊತೆದವ್ರ? ಹಾಂ, ಈಗ ನಾವು ನೀವು ಕೊಟ್ಟಂಥ ಭರವಸೆ ಮೇಲೆ, ಯಾಕಂದ್ರೆ ನೀವು ಅಧಿಕಾರಿಗಳು ನಮ್ಮ ಸರ್ಕಾರದಾಗೂ ನೀವು ಇಲ್ಲಿ ಮಾಡೀರಿ, ನೀವು ಯಾವಾಗೂ ನಮ್ಮ ಮಂದಿಗೆ ತೊಂದರೆ ಕೊಟ್ಟಿಲ್ಲ. ಆದ್ರೆ ನೀವು ಮಾಡ್ತೀರಿ ಅನ್ನೋ ಭರವಸೆಯಿಂದ ಹೊಂಟೇವೆ ನಾವು. ನಿಮ್ಮ ಕೆಲಸ ಕಟ್ಟಿಗೆಯವರ ನೀವು ಎಸ್ ಪಿ ಅವ್ರು ಬಂದಮೇಲೆ ಅವ್ರಿಗೆ ನೀವು ಅಷ್ಟರೊಳಗೆ ಬರೋ ರಿಪೋರ್ಟ್ ರೆಡಿ ಮಾಡಿ ಬಂದ್ಕೊಂಡು ಇಮಿಡಿಯೇಟ್ ಸಸ್ಪೆನ್ಷನ್ ಮಾಡಿ ನಮ್ಗೆ ಫೋನ್ ಮಾಡಿ ಹೇಳ್ಬೇಕು ನೀವು. ಹಿಂದಕ್ಕಾದರೂ ಅವನ ಮ್ಯಾಗ ಸಾಕಷ್ಟು ಅಲಿಗೇಷನ್ಸ್ ಅದಾವು. ಹಿಂದಕ್ಕೂ ಹೋಗಿ ಅವನ ಇಲ್ಲಿಂದ ಪನಿಷ್ಮೆಂಟ್ ಅಂತ ಗುಡಿಗೆರೆಗೆ ಹಾಕಿದ್ರು. ಮತ್ತೆ ಈ ಸರ್ಕಾರ ಬಂದ ಮೇಲೆ ಇಲ್ಲಿ ಎಲ್ಲ ವಸೂಲಿ ಹಚ್ಕೊಂಡು ಇಲ್ಲಿ ಬಂದಾನವ. ಮತ್ತು ಅಲ್ಲಿ ಗುಡಿಗೆರೆಗೆ ಏನು ಹಾವಳಿ ಮಾಡ್ಯಾನ ಅನ್ನೋದು ನಿಮ್ಗೆ ಗುರ್ತೈತಿ. ಎಲ್ಲಿ ಹೋಗ್ತಾನೆ ಅಲ್ಲಿ ಬರೀ ಇಂಥವ್ರು ಅಡಿನ ಮಾಡ್ಯಾನವ. ಆಮೇಲೆ ಅವ್ನಿಗೆ ಏನು ಕೆಲಸ ಐತ್ರಿ, ಸಿ ಪಿ ಹಾಕಿದ ಮೊದಲು ಅವನ ಲಾಠಿ ಚಾರ್ಜ್ ಮಾಡ್ಯಾನ ನೋಡ್ರಿಲ್ಲ ಅದನ್ನ ವಿಡಿಯೋ. ಹಾಂ, ನೀವನ್ನೆಲ್ಲ ಅವ್ನ ಎನ್ಕ್ವೈರಿ ನೀವು ಮಾಡೋ ಹೊತ್ನಾಗ ಮಾಡ್ರಿ, ಅವ್ನ ಸಸ್ಪೆನ್ಷನ್ ಮಾಡ್ರಿ, ಎನ್ಕ್ವೈರಿ ಮಾಡಿ ಹಾಕ್ರಿ ಅವ್ನ, ಆದ್ರೆ ಅವ್ನು ಡಿಸ್ಮಿಸ ಮಾಡ್ರಿ ಅವ್ನು. ಇಷ್ಟು ಹೇಳಿ ಈ ಒಂದು ಪ್ರತಿಭಟನೆಯನ್ನು ಈ ಸದ್ಯ ಮಟ್ಟಿಗೆ ಇಲ್ಲಿಗೆ ನಾವು ಸ್ಥಗಿತಗೊಳಿಸೋಣ. ಎರಡು ದಿನದಾಗ ನಮ್ಗೆ ಯಾವುದೇ ಸಕಾರಾತ್ಮಕ ಉತ್ತರ ಸಿಗಲಿಲ್ಲ ಅಂದ್ರೆ ನಾವು ಮತ್ತೆ ಬರ್ತೇವೆ. ಮತ್ತೆ ಬಂದ ಈ ಸಲ ಇಲ್ಲಿ ಕುಂದ್ರದಲ್ಲ ಆಫೀಸ್ನಾಗ ಒಳ ಹೋಗಕ್ಕೆ ಕುಂದಿರ್ತೇವೆ ಅಂತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ಈ ಗ್ರಾಮದ ಪರವಾಗಿ ಮನವಿ ಓದಿ ಮನವಿಯನ್ನು ಓದಿ ನಮ್ಮ ಮಂಡಳ ಅಧ್ಯಕ್ಷರು ಹಾಗೂ ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅದನ್ನ ಮನವಿಯನ್ನು ಕೊಡ್ಬೇಕಂತ ತಿಳ್ಕೊತೇನೆ.